ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು ಕೌನಾ. ಇವತ್ತು ನಾನು ಬೆಂಗಳೂರಲ್ಲಿರೋ ಓರಿಯನ್ ಮಾಲ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಬೌನ್ಸ್ ಅನ್ನೋದು ಒಂದು ಇಂಡೋರ್ ಪ್ಲೇ ಏರಿಯಾ ಥರ ಇದೆ. ಸೊ ಅಲ್ಲಿಗೆ ನಾನು ನನ್ನ ಫ್ರೆಂಡ್ಸ್ ಹೋಗ್ತಾ ಇದ್ದೀವಿ ಆ್ಯಂಡ್ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಫಸ್ಟ್ ಟೈಮ್ ನಾನು ಓರಿಯನ್ ಮಾಲ್ಗೆ ಹೋಗ್ತಿರೋದು. ಹೇಗಿದೆ ಅಂತ ನನಗೂ ಗೊತ್ತಿಲ್ಲ. ಬೆಂಗಳೂರಲ್ಲಿ ಹುಟ್ಟು ಬೆಳೆದು ಬೆಂಗಳೂರಲ್ಲಿರೋ ಓರಿಯನ್ ಮಾಲ್ಗೆ ನಾನು ಹೋಗಿಲ್ಲ. ಬನ್ನಿ ಹೋಗೋಣ. ಈ ಫ್ಲೋರಲ್ಲಿ ಫುಲ್ ಗೇಮ್ಸೇ ಇದೆ. ಆ ಕಡೆ ಟೈಮ್ ಝೋನ್ ಇದೆ, ಇಲ್ಲಿ ನಾವು ಹೋಗ್ತಿರೋ ಬೌನ್ಸ್ ಇದೆ, ಅಲ್ಲಿ 9D theatre ಇದೆ, ಇಲ್ಲಿ 4D theatre ಇದೆ, VR rides. Registration and tickets ಹತ್ರ ಬಂದಿದ್ದೀನಿ. ಇಲ್ಲಿ ಬಂದು ರಿಜಿಸ್ಟರ್ ಮಾಡಿ ಪೇ ಮಾಡಿದ್ಮೇಲೆ ನಿಮಗೆ ಅವರೊಂದು ಸಾಕ್ಸ್ ಪರ್ಚೇಸ್ ಮಾಡಿ ಅಂತ ಹೇಳ್ತಾರೆ. ಇದು ಅಲ್ಲಿ Trampoline ಮೇಲೆಲ್ಲ ಜಂಪ್ ಮಾಡಿದ್ರೆ ಲೈಕ್ ಸ್ವಲ್ಪ ಗ್ರಿಪ್ ಇರಬೇಕು ಅಂತ ಈ ಥರ ಸಾಕ್ಸ್ ಕೊಡ್ತಾರೆ. ಇಲ್ಲಾದಮೇಲೆ ನಿಮಗೆ ಲಾಕರ್ ಬೇಕಂದರೆ ಲಾಕರ್ ಸಿಸ್ಟಮು ಇದೆ. ನಾನು ಈ ಲಾಕರ್ನ ತಗೊಂಡೆ. ಇಲ್ಲಿಂದ ಈ ಕಡೆ ಬಂದರೆ ಇಲ್ಲಿ ಸ್ನ್ಯಾಕ್ ಸೆಕ್ಷನ್ ಇದೆ, ಫುಡ್ ಆ್ಯಂಡ್ ಡ್ರಿಂಕ್ಸ್ ಅವೈಲೇಬಲ್ ಇದೆ ಇಲ್ಲಿ. ಇವಾಗ ನಾನು ಫ್ರೀ ಜಂಪ್ ಅನ್ನೋದಲ್ಲಿ ಜಂಪ್ ಮಾಡ್ತೀನಿ, ಯಾರು ನಗ್ಬೇಡಿ ಓಕೆನಾ? ಇವಾಗ ನಾನು ಚಿಕ್ಕ ಮಕ್ಕಳ ಬಾಸ್ಕೆಟ್ ಬಾಲ್ ಸೆಕ್ಷನ್ ಅಲ್ಲಿ ಬಾಸ್ಕೆಟ್ ಒಳಗಡೆ ಬಾಲ್ ಹಾಕೋಕೆ ಟ್ರೈ ಮಾಡ್ತೀನಿ, ನೋಡೋಣ. ಇವಾಗ ನಾನು ಇಲ್ಲಿಂದ ಬಿದ್ದೋಗ್ತೀನಿ, ಅದೇ ಸಾಯಲ್ಲ. ಏನಕ್ಕೆ ಫಾರ್ ಇನ್ಸ್ಟೆನ್ಸ್ ಈ ಹುಡುಗ ಇವಾಗ ಟ್ರೈ ಮಾಡ್ತಿದ್ದಾನೆ, ನೋಡಿ ಹೇಗೆ ಬೀಳ್ತಾನೆ ಅಂತ. ಅಷ್ಟೇ, ಇವಾಗ ಇದನ್ನ ನಾನು ಟ್ರೈ ಮಾಡ್ತೀನಿ. ಇಲ್ಲಿಂದ ಜಂಪ್ ಮಾಡಿದ್ರೆ ಹೆಂಗ್ ಅನ್ಸುತ್ತೆ ಗೊತ್ತಾ? ಒಂದ್ಸರಿ ಸ್ವರ್ಗ ರಪ್ ಅಂತ ಹಿಂಗ ಪೊಲೀಸ್ ಆದಂಗಾಯ್ತು, ಎದೆಯಿಂದ ಜೀವ ಜೀವ ಹೊರಗಡೆ ಬಂದಂಗಾಯ್ತು. ಬಟ್ ಚೆನ್ನಾಗಿದೆ. ಇನ್ನೊಂದ್ಸರಿ ಟ್ರೈ ಮಾಡ್ತಾ ಇದೀನಿ. ಇದು ಸ್ವಲ್ಪ ಹೈಟ್ ಇದೆ, ಈ ಹೈಟ್ ಮೇಲಿಂದ ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಫ್ಯೂಲ್ ಅಪ್ ಆಗೋಣ ಅಂತ ಬೌನ್ಸ್ ಫ್ಯೂಲ್ ಕೆಫೆಗೆ ಬಂದಿದ್ದೀನಿ. ಆ್ಯಂಡ್ ಇಲ್ಲಿ ಪಾಪ್ಕಾರ್ನ್ ಕೊಡ್ತಿದ್ದಾರೆ. ಇಲ್ಲಿ ನನ್ನ ಪಾಪ್ಕಾರ್ನ್ ಬಂತು. ಇವಾಗ ನಾನು ಈ ಅಡ್ವೆಂಚರ್ ಪಾರ್ಕ್ ಒಳಗಡೆ ಹೋಗ್ತಾ ಇದ್ದೀನಿ. ತುಂಬಾ ಕಷ್ಟ ಕಷ್ಟ ಲೆವೆಲ್ಸ್ ಇದೆ. ಸೊ ಒಂದು ಈಸಿ ಲೆವೆಲ್ ಇದೆ, ಅದಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ.
ಇದಂತೂ ತುಂಬಾ ಫನ್ ಆಗಿತ್ತು. ನಾನೇನೋ ಮಧ್ಯದಲ್ಲಿ ಕೈ ಸ್ಲಿಪ್ ಆಗಿ ಬಿದ್ದೋಗ್ತೀನಿ ಅನ್ಕೊಂಡೆ, ಬಟ್ ಇಲ್ಲ, ಇದಂತೂ ಚೆನ್ನಾಗಿದೆ. ನಾನು ಇದನ್ನ ತಕೇಶಿಸ್ ಕ್ಯಾಸಲ್ ಅಂತೀನಿ. ಸೊ ಇದೊಂದು ಚೆನ್ನಾಗಿತ್ತು ಪಾರ್ಕು. ಇದನ್ನ ಎಕ್ಸ್ ಪಾರ್ಕ್ ಅಂತಾರೆ, ಇಲ್ಲಿ ಹೆಸರಿದೆ. ಸೊ ಎಕ್ಸ್ ಪಾರ್ಕ್ ಎಲ್ಲಾನು ಟ್ರೈ ಮಾಡಿದೆ. ಈಗ ನೆಕ್ಸ್ಟ್ ಏನಿದೆ ನೋಡೋಣ. ನನಗಂತೂ ಇಲ್ಲಿ ತುಂಬಾನೇ ಇಷ್ಟ ಆಯ್ತು. ಚಿಕ್ಕ ಜಿಪ್ ಲೈನ್ ಗೇಮ್ ಒಳಗಡೆ ಇತ್ತು. ಇವಾಗ ಬಿಗ್ ಜಿಪ್ ಲೈನ್ನ ಟ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ಕಾಣಿಸುತ್ತೆ, ಆಮೇಲೆ ತೋರಿಸ್ತೀನಿ ರೆಕಾರ್ಡ್ ಮಾಡಿ. ಇದಕ್ಕೂ ನಾನು ಸ್ವಲ್ಪ ಎಕ್ಸೈಟ್ ಆಗಿದ್ದೀನಿ, because ನನ್ನ ಫಸ್ಟ್ ಟೈಮ್ ನಾನು ಜಿಪ್ ಲೈನ್ನ ಟ್ರೈ ಮಾಡ್ತಿರೋದು, ಈ ಥರ ಜಿಪ್ ಲೈನ್ನ. ಸೊ ಈ ಸೆಕ್ಷನಲ್ಲಿ ಜಸ್ಟ್ ಚಿಕ್ಕ ಚಿಕ್ಕ ಮಕ್ಕಳಿಗೆ, ನನ್ನ ಅಳಿಯ ಇದನ್ನಲ್ಲ, ಅಷ್ಟು ಪುಟ್ಟ ಪುಟ್ಟ ಮಕ್ಕಳು ಇಲ್ಲಿ ಬಂದು ಆಡ್ತಾರೆ. ಇಲ್ಲೆಲ್ಲ ಪಿಟ್ಟಿದೆ, ಇಲ್ಲಿ ಚಿಕ್ಕವ್ರಿಗೆ Trampoline ಇದೆ, ಆ್ಯಂಡ್ ಚಿಕ್ಕವ್ರಿಗೆ ವಾಲ್ ಕ್ಲೈಂಬಿಂಗ್ ಇದೆ. ನೋಡಿ ಇವರು ಹೇಗೆ ಜಂಪ್ ಮಾಡ್ತಿದ್ದಾರೆ ಅಂತ. ಜಂಪ್ ಮಾಡಿ ಆ ಗೋಡೆನ ಹತ್ತಿದ್ದಾರೆ. ಬೌನ್ಸಲ್ಲಿ ಆಟ ಆಡಿದ್ದಾಯ್ತು. ಫುಡ್ ಕೋರ್ಟಲ್ಲಿ ಬಂದಿದ್ದೀವಿ, ವಾಫಲ್ಸ್ ಆರ್ಡರ್ ಮಾಡಿದ್ದೀವಿ. ಆ್ಯಂಡ್ ನನ್ನ ಫ್ರೆಂಡ್ಸ್ ಇಲ್ಲೇ ಕೂತಿದ್ದಾರೆ, ಅವರಿಬ್ಬರಿಗೂ ವೀಡಿಯೋಲಿ ಬರೋಕೆ ಇಷ್ಟ ಇಲ್ವಂತೆ. ಸೊ ಅವ್ರ ಪ್ರೈವಸಿನ ರೆಸ್ಪೆಕ್ಟ್ ಮಾಡಿ ನಾನು ವೀಡಿಯೋದಲ್ಲಿ ಅವ್ರನ್ನ ಹಾಕ್ತಿಲ್ಲ. ಇವಾಗ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಮೇಪಲ್ ಸಿರಪ್ ವಾಫಲ್ನ ಟ್ರೈ ಮಾಡ್ತಾ ಇದ್ದೀನಿ, ಹೇಗಿದೆ ಅಂತ ನೋಡೋಣ. ನಾನು ಇಂಗ್ಲೀಷ್ ಸೀರೀಸ್ ಎಲ್ಲ ನೋಡಿದಾಗ ಈ ಮೇಪಲ್ ಸಿರಪ್ ಅಂತ ಇತ್ತು, ಬಟ್ ಇದೆ ಅಂತ ಗೊತ್ತಿರಲಿಲ್ಲ. ಬಾಯಲ್ಲಿ ಆಲ್ರೆಡಿ ನೀರು ಬರ್ತಾ ಇದೆ. ಈ ಥರ ಇದೆ, ತುಂಬ ಸ್ವೀಟ್ ಇದೆ, ಬಟ್ ಟೇಸ್ಟ್ ಚೆನ್ನಾಗಿದೆ. ಇನ್ನೊಂದು ಬೈಟ್ ತಗೊಂತೀನಿ. The thing is, first bite ಚೆನ್ನಾಗಿರುತ್ತಾ, ಆಮೇಲೆ ತುಂಬ ಸ್ವೀಟ್ ಅನ್ಸುತ್ತಾ, ಆಮೇಲೆ ಲಾಸ್ಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಬಿಯರ್. ನಾನು Orion mall ಗೆ ಫಸ್ಟ್ ಟೈಮ್ ಬರ್ತಿರೋದು. ಓ, ಇಲ್ಲೊಂದು ಬಸ್ ಹೋಗ್ತಿದೆ, ಟ್ರೈನು, ಅಲ್ಲೊಂದು ಬಸ್ ಹೋಗ್ತಿದೆ.
ಬಳೆ ನೋಡಿದೀನಿ ನೋಡಿ, 790ಯಿಂದ ಸ್ಟಾರ್ಟ್ ಆಗುತ್ತಂತೆ. ಎಷ್ಟು ಚೆನ್ನಾಗಿದೆ, ಲಕ್ಷ್ಮಿ ಡಿಸೈನ್ ಇದೆ ಇದರಲ್ಲಿ. ಸ್ಪೈಡರ್ ಮ್ಯಾನ್ ಕಾಲ್ ಕಟ್ಟಾಕ್ಬಿಟ್ಟಿದ್ದಾರೆ, ಎಲ್ಲೂ ಓಡೋಗ್ಬಾರ್ದು ಅಂತ. ಪಾಪ. ಆ್ಯಕ್ಚುಲಿ ನಾನು Orion mall ಇಷ್ಟು ಚೆನ್ನಾಗಿರುತ್ತಂತ ಅನ್ಕೊಂಡಿರ್ಲಿಲ್ಲ. ನಾನು ಬಂದೇ ಇಲ್ಲ, ಫಸ್ಟ್ ಟೈಮ್ ಅಲ್ವಾ. ಸೊ ಇಲ್ಲಿ ನಿಂತ್ಕೊಂಡು ಈ ಕಡೆಯಿಂದ ನೋಡ್ತಿದ್ರೆ, ಅಂದರೆ ಈ ಟೆಕ್ ಪಾರ್ಕ್ನ ನೋಡ್ತಿದ್ರೆ ನನಗೆ ಚೈನಾ ವೈಬ್ಸ್ ಕೊಡ್ತಿದೆ. Because ಅಲ್ಲೆಲ್ಲ ಇದೇ ಥರ ಇರುತ್ತೆ. ನನಗಂತೂ ಇಲ್ಲಿ ಬಂದ್ಬಿಟ್ಟು ನಾಸ್ಟಾಲ್ಜಿಕ್ ಫೀಲ್ ಆಗ್ತಿದೆ, ತುಂಬಾ ಚೆನ್ನಾಗಿದೆ. ಇವಾಗ ಆಟೋ ಬುಕ್ ಮಾಡಿಕೊಂಡು ಮನೆಗೆ ಹೋಗ್ತಿದ್ದೀನಿ. ಆ್ಯಂಡ್ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ,
ఉండు, అట్లా పల్స్ తీసుకో.
ಎಕ್ಸ್ಕ್ಯೂಸ್ ಮೀ ಸರ್, ಏನು ಮಾಡ್ತಿದ್ದ Doctor ಸರ್?
డబ్ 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 అని
ಏನು ಮಾಡ್ತಿದ್ದೀರಾ ನಮ್ಮ ಅಪ್ಪಗೆ?
ಪಲ್ಸ್ ಚೆಕ್ ಮಾಡ್ತಾ ಇದ್ದೀನಿ.
Doctor ಸರ್, ಏನು ಮಾಡ್ತಾ ಇದ್ದೀರಾ ಸರ್?
ಓ ಓ ಓ ಹಾಂ, ಏನಿದೆ?
ಓಕೆ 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 ಸರ್, ಏನಾಗಿದೆ ಸರ್?
ಮುಂದೆ
ಇಂಜೆಕ್ಷನ್ ನೋಡು. ಹ್ಞೂನಪ್ಪ, ಇಂಜೆಕ್ಷನ್ ಇಸ್ಕೊಂಡವನ.
ಇಂಜೆಕ್ಷನ್ ಕೊಡ್ತಿದ್ದಾನಂತೆ ಇಲ್ಲಿ ನೋಡಿ, ಗಿಲ್ತಿದ್ದಾನೆ.
ಹಾಂ, ಓ
ಓಕೆ, ಇದು ಕಾಟನ್ ಹಾಕಿದ್ರ ಸರ್?
ఉండే ఉండే చెప్పు సరే.
ಅಂತ್ಕೊಂಡು ಸೂಜಿ ಹಾಕಿಲ್ರಾ?
ವೆಟರ್ನರಿ ಸೂಜಿ.
ಎಕ್ಸ್ಕ್ಯೂಸ್ ಮೀ ಸರ್, ಡಾಕ್ಟ್ರೇ
ಸ್ವೀಟ್ ಜಾಸ್ತಿ ತಿನ್ಬೇಡ,
ಡಾಕ್ಟ್ರೇ, ಏನಾಗಿದೆ ಡಾಕ್ಟ್ರೇ ನಮ್ಮ ಅಪ್ಪಗೆ?
ಶುಗರ್ ಜಾಸ್ತಿ ಆಗಿದೆ.
ಉಂಡು ಶುಗರ್ ಆಗಿದೆಯಾ ಡಾಕ್ಟ್ರೇ? ಅಯ್ಯೋ, ಏನು ಮಾಡಬೇಕು ಡಾಕ್ಟ್ರೇ? ಏನು ಮಾಡಬೇಕು ಡಾಕ್ಟ್ರೇ? ಏನು ಮಾಡಬೇಕು ಡಾಕ್ಟ್ರೇ?
ಸಕ್ಕರೆ ತಿನ್ನಬಾರ್ದು, ಶುಗರ್ ತಿನ್ನಬಾರ್ದು,
ಚಾಕ್ಲೇಟ್ ತಿನ್ಕುಡ್ದು ಅನ್ಸೆಪ್ಪು, ಚಾಕ್ಲೇಟ್ ತಿನ್ನಬಾರ್ದು ಅನ್ನು.
ಚಾಕ್ಲೇಟ್ ತಿನ್ಬಾರ್ದು.
ಯಾಕೆ?
ಶುಗರ್ ಬರುತ್ತೆ.
ಡಾಕ್ಟ್ರೇ, ಏನು ಮಾಡ್ತಿದ್ದೀರಾ? ಓಕೆ, ಇದು ಟ್ಯಾಬ್ಲೆಟ್ಸಾ? ಟ್ಯಾಬ್ಲೆಟ್ಸಾ ಇದು? ಮತ್ತೆ?
ಇದು ಜನ್ಮ.
ಓಕೆ ಓಕೆ, ಜರ್ಮು ಕೋಲ್ಡಾ?
ಜರ್ಮ ಇದಕ್ಕೆ ಇದು ಕೆಮ್ಮಿಗೆ ಕಾಫ್ ಸಿರಪ್, ಕಾಫ್ ಸಿರಪ್.
ಓ ಹಾಂ ಹಾಂ ಹಾಂ. ಸಿರಪ್ ಎಲ್ಲಿ?
ತಾತ ಮೊಮ್ಮಗ Doctor Doctor ಆಟ.
ಸಿರಪ್ ಎಲ್ಲಿ?
ಏ, ಚಡ್ಡಿ ಹಾಕಿದ್ಯಾ? ಹಾಕಿದ್ದಾನೆ.
ನಾನೇನೋ ಚಡ್ಡಿ ಹಾಕಿಲ್ಲ ಅನ್ಕೊಂಡೆ ಅವನು.
ಯಾವುದು ಕಾಫಿ? ಯಾವುದು?
ಸಿರಪ್.
ಸಿರಪ್.
ಇದು ಕೋಲ್ಡ್ ಸಿರಪ್.
ಹಾಂ.
ಇದು ಸ್ಟಮಕ್ ಸಿರಪ್.
ಓ.
ಇದು
ಹಾಂ.
ಕೇಕ್ ತಿನ್ನಬಾರ್ದು.
ಹಾಂ.
ಕೇಕ್ ತಿನ್ನಬಾರ್ದು.
ಹಾಂ, ಆಮೇಲೆ?
ಅದಕ್ಕೆ ಐಸ್ ಕ್ರೀಮ್ ತಿನ್ನಬಾರ್ದು.
ಹಾಂ. ಹಾಂ.
ಅಯ್ಯೋ ಡಾಕ್ಟ್ರೆ, ನೀವೇ ಕೆಮ್ತಾ ಇದ್ದೀರಾ? ನೀವೇ ಕೆಮ್ತಾ ಇದ್ದೀರಾ ಡಾಕ್ಟ್ರೆ? ನಿಮ್ಗೆ ಕೋಲ್ಡ್ ಆಗಿದ್ಯಾ Doctor? ಇನ್ಸಲ್ಟ್ ಆಗೋಯ್ತಾ ಡಾಕ್ಟ್ರೆ?
ಸ್ವಲ್ಪ ಕುತ್ಕೊಂಡು ಮಾತಾಡ್ತೀನಿ because ಕಾಲೆಲ್ಲ ನೋಯ್ತಾ ಇದೆ. ಅಲ್ಲಿನ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡ್ತೀನಿ. ಫಸ್ಟ್ ಆಫ್ ಆಲ್ ನಾನು ಜಿಮ್ ಹೋಗ್ತಿದ್ದೆ ಅಲ್ಲ, ಆವಾಗಿಂದ ನಂದು ಸ್ಟ್ಯಾಮಿನಾ ಬಿಲ್ಡ್ ಆಯಿತು. ಅದಕ್ಕಿಂತ ಮುಂಚೆ ನಾನು ವಾಕಿಂಗ್ ಕೂಡ ಹೋಗ್ತಿದ್ದೆ. ಸೊ ಅಲ್ಲಿಂದ ನನ್ನ ಸ್ಟ್ಯಾಮಿನಾ ಬಿಲ್ಡ್ ಮಾಡಿಕೊಂಡು ಇವಾಗ ಒಂದು ಕನ್ಸಿಸ್ಟೆಂಟಾಗಿ ಒಂದು ಸ್ಟ್ಯಾಮಿನಾ ಬಿಲ್ಡ್ ಆಗಿದೆ. ಅದಕ್ಕೆ ನಾನು ಅಲ್ಲಿ ಅಷ್ಟೊತ್ತು ಆಡೋಕ್ಕೆ ಚಾನ್ಸ್ ಆಗಿತ್ತು. ಮನೇಲಿ ಯಾವುದೇ ರೀತಿ Workout ಮಾಡ್ತೀರಾ ಅಥವಾ ಯಾವುದೇ ರೀತಿ ಏನು ಫ್ಲೆಕ್ಸಿಬಿಲಿಟಿ ಎಕ್ಸಸೈಸ್ ಯೋಗ ಮಾಡ್ತೀರಾ, ಅಲ್ಲಿ ಹೋಗ್ಬಿಟ್ಟು ಆಡಬೇಡಿ. ಚಾನ್ಸಸ್ ಆಫ್ ಇಂಜುರಿ ಜಾಸ್ತಿ ಇರುತ್ತೆ. ಚಿಕ್ಕ ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಇರುತ್ತೆ, because ಅವರು ಸ್ಕೂಲಲ್ಲಿ ಓಡ್ತಾ ಇರ್ತಾರೆ, ಆಡ್ತಾ ಇರ್ತಾರೆ, ಜಂಪ್ ಮಾಡ್ತಿರ್ತಾರೆ. ಸೊ ಅವ್ರನ್ನ ನೀವು ಬಿಟ್ಟಾಕಿ, ನೀವು ನನ್ನ ವಯಸ್ಸವರಾಗಿದ್ದರೆ, 25 ವರ್ಷ ದಾಟಿದ್ರೆ ನಿಮ್ಗೆ ಹೇಳ್ತಾ ಇದ್ದೀನಿ, because ನಮ್ಮ ಏಜ್ ಅವ್ರಿಗೆ ಯಾವುದೇ ರೀತಿಯಂತಹ ಫಾರ್ಮ್ ಆಫ್ ಎಕ್ಸಸೈಸಸ್ ಇರಲ್ಲ unless and until we choose to do. ನಾನಂತೂ ನೀವೇ ವೀಡಿಯೋಸಲ್ಲಿ ನೋಡಿರ್ಬೋದು, ಚಿಕ್ಕ ಮಗುನೇ ಆಗ್ಬಿಟ್ಟೆ. ಒಳ್ಳೆ ಕಾರ್ಡಿಯೋ Workout ಕೂಡ. ನಾನು Workout ಮಾಡೋ ಟೈಮಲ್ಲಿ ಕೆಲವೊಂದು upper body workouts like shoulder ಆಗಿರ್ಬೋದು, ಚೆಸ್ಟ್ ಆಗಿರ್ಬೋದು ನಾನು ಮಾಡಲ್ಲ. ಇವತ್ತು ನಾನು ವಾಲ್ ಕ್ಲೈಂಬಿಂಗ್ ಆಗಿರ್ಬೋದು ಅಥವಾ ಟ್ರಸ್ಟ್ ಫಾಲ್ ಆಗಿರ್ಬೋದು, ಲೈಕ್ ಮೇಲಿಂದ ಬಿದ್ದೆ ಎಲ್ಲ ಈ ಥರ ಮಾಡಿದಾಗ it engages certain muscles which you haven't used. So ಕೆಲವೊಂದು ಮಸಲ್ಸ್ ನೀವು ಡೈಲಿ ಯೂಸ್ ಅಷ್ಟೊಂದು ಮಾಡಲ್ಲ. ಆ ಮಸಲ್ಸ್ ನಾನು ಓವರ್ ಆ್ಯಕ್ಟಿವೇಟ್ ಮಾಡೋದ್ರಿಂದ ನನಗೆ ಆಲ್ರೆಡಿ ಕ್ರ್ಯಾಂಪ್ ಸ್ಟಾರ್ಟ್ ಆಗಿದೆ. It's a good form of cardio workout. ಆದಮೇಲೆ ಅಲ್ಲಿ ಹೋಗ್ಬಿಟ್ಟು ಜಂಕ್ ಕೂಡ ಸ್ವಲ್ಪ ತಿಂದ್ಬಿಟ್ಟೆ. ಅಷ್ಟೊಂದು ಮೇಪಲ್ ಸಿರಪ್ ಹಾಕಿರೋ ವಾಫಲ್ಸ್ ತಿಂದೆ. It's my cheat day. I mean, yeah, ನಾನು ತುಂಬ ದಿನ ಆದಮೇಲೆ ಶುಗರ್ ಐಟಮ್ ತಿಂದಿದ್ದು. ನನಗೆ ನೆನಪಾಗ್ತಿಲ್ಲ ಯಾವಾಗ ಅಂತ. ತುಂಬಾ ದಿನ ಆಯಿತು ನಾನು ಸಕ್ಕರೆ ತಿಂದು. ಬಟ್ ಜಂಕ್ ತಿಂದಿದ್ದೀನಿ, ಒಪ್ಕೊತೀನಿ, ಜಂಕ್ ತಿಂದಿದ್ದೀನಿ. ಮಧ್ಯದಲ್ಲಿ ಏನು ನಾನು ಶಿಸ್ತಾಗಿ 100% ಎಲ್ಲ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ತಿಂತಾಯಿದ್ದೀನಿ ಮಧ್ಯದಲ್ಲಿ. ನಮ್ಮಮ್ಮ ಮಸಾಲೆ ಪುರಿ ತರಿಸ್ಕೊಂಡ್ರು, ಅವ್ರ ಜೊತೆ ನಾನು ತಿಂದೆ. ಮುಂಚೆ ಜಾಸ್ತಿ ತಿಂತಿದ್ದೆ, ಬಟ್ ಇವಾಗ ಅಷ್ಟೊಂದಿಲ್ಲ. ಬಟ್ ಓವರಾಲ್ ಇವತ್ತಿನ ದಿನ ತುಂಬಾ ಇಷ್ಟ ಆಯಿತು, because ನಾನು ಮತ್ತೆ ಚಿಕ್ಕ ಮಗು ಆಗ್ಬಿಟ್ಟೆ ಅನ್ನೋ ಫೀಲ್ ಬಂತು. ಅಲ್ಲಿ ಪಾರ್ಕ್ I mean ಆ ಬೌನ್ಸಲ್ಲಿ ಇವತ್ತಿನ ದಿನ, ಡೈಲಿ ಗೊತ್ತಿಲ್ಲ, ಬಟ್ ಇವತ್ತಿನ ದಿನ ಅಲ್ಲಿ ಬಂದು ಆಡೋರಲ್ಲಿ ನಾನೇ ದೊಡ್ಡ ಹುಡುಗಿ ಅಂದ್ಕೊತೀನಿ. ನನಗಿಂತ ದೊಡ್ಡವ್ರು ನಂಗೆ ಯಾರೂ ಕಾಣಿಸಲ್ಲ. ಎಲ್ಲ ಚಿಕ್ಕ ಚಿಕ್ಕ ವಯಸ್ಸವರು, ಎಲ್ಲ ಟೀನೇಜರ್ಸ್ ಮತ್ತು ಚಿಲ್ಡ್ರನ್ ಮತ್ತು ಟಾಡ್ಲರ್ಸೇ ಬಂದಿದ್ದರು.
ನನ್ನ ವಯಸ್ಸಲ್ಲಿ ನಾನು ಒಬ್ಬಳೇ ಅನ್ಕೊತೀನಿ. ಹುಡುಗರಿದ್ರು, ಒಬ್ಬರೋ ಇಬ್ಬರು ಇದ್ದರು, ಜಾಸ್ತಿ ಕಾಣಿಸಲ್ಲ. ಬಟ್ ನನಗೇನು ಆ ಥರ ಅನಿಸಿಲ್ಲ, ನಾನು ದೊಡ್ಡವಳು, 25 ವರ್ಷ ಹುಡುಗಿ ಹೋಗಿದ್ದೀನಿ ಅಂತ ನನಗೆ ಆ ಥರ ಅನಿಸಿಲ್ಲ. ನಿಮ್ಮ ಫ್ರೆಂಡ್ಸ್ ಜೊತೆ ಒಂದೊಳ್ಳೆ 1 hour 2 hour spend ಮಾಡಬೇಕು ಅಂದರೆ ಹೋಗ್ಬೋದು. ನಾಚಿಕೆ ಪಡಬೇಡಿ, ನೀವು ದೊಡ್ಡವರಾಗಿದ್ದೀರಾ, ಇಲ್ಲ ಏನೋ ಬಂದುಬಿಟ್ಟು ಎಗರ್ಲಾಡೋದು ಅದೆಲ್ಲ ಅಂದ್ಕೊಬೇಡಿ. ಬಂದು ಮತ್ತೆ ಚಿಕ್ಕ ಮಕ್ಕಳಾಗ್ಬಿಟ್ಟು ನೀವು ಆಡ್ಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಟ್ ನಿಮ್ಮ ಪ್ರಿಕಾಷನ್ಸ್ ನೀವು ತಗೊಳ್ಳಿ. ಜಾಸ್ತಿ ಮಾತಾಡಿ ನಿಮಗೆ ಬೋರ್ ಮಾಡಿಬಿಟ್ಟೆ ಅಂದ್ಕೊತೀನಿ. ಓಕೆ, ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಇದೇ ಥರ ಕಂಟೆಂಟ್ ಇನ್ನೂ ನೋಡ್ತಾ ಇರಬೇಕು ಅಂದ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಅನಿಸಿಕೆ ಇದ್ದರೂ, ಏನೇ ಅಭಿಪ್ರಾಯ ಇದ್ದರೂ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ಗೆ ರಿಪ್ಲೈ ಮಾಡಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. I am really really sorry, but ನಮ್ಮ ಕಮೆಂಟ್ಸ್ನ ನಾನು ಓದ್ತಾ ಇರ್ತೀನಿ. ಬಟ್ ಓದಿರೋ ಟೈಮಲ್ಲಿ ನನಗೆ ಆ ಟೈಮಲ್ಲಿ ಏನಾದರೂ ಬ್ಯುಸಿ ಆಗಿಬಿಟ್ಟಿರ್ತೀನಿ ಅಂದ್ಕೊಳ್ಳಿ, ಆವಾಗ ನಾನು ರಿಪ್ಲೈ ಮಾಡಿರಲ್ಲ. ಬಟ್ ನಿಮ್ಮ ಕಮೆಂಟ್ಸ್ನ ಓದಿರ್ತೀನಿ. ಸೊ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಬೈಕೋಬೇಡಿ ಪ್ಲೀಸ್. ಇದನ್ನು ಹೇಳ್ತಾ ನಾನು ನಿಮ್ಮನ್ನು ಇನ್ನೊಂದು ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಜಿಯಾನ್.